ನಮಸ್ಕಾರ ಸ್ನೇಹಿತರೆ, ಇದು ವಾಟರ್ ಪ್ಯೂರಿಫೈಯರ್ದು ನಮ್ಮ ಕಸ್ಟಮರ್ ಒಬ್ಬರು ಕಾಲ್ ಮಾಡಿದರು, ಫಿಲ್ಟರ್ ಚೇಂಜ್ ಮಾಡಿಕೊಡಿ ಅಂತ. ಅದಕ್ಕೆ ಹೋಗಿದ್ವಿ. ಫಿಲ್ಟರ್ ನೋಡಿ ಈ ಥರ ಬಿಚ್ಚಿ ಇದು ಓಪನ್ ಮಾಡಿದ್ರೆ ಇಷ್ಟು ನೋಡಿ ಗಲೀಜು ಇನ್ನೂ ಜಾಸ್ತಿ ಆಗುತ್ತೆ. ಇದಾದರೂ ಪರವಾಗಿಲ್ಲ, ಇನ್ನೂ ಕೆಲವೆಲ್ಲ ತುಂಬ ದಿನ ಆಗಿರುತ್ತೆ, ಅದು ತುಂಬ ಅಂದರೆ ತುಂಬ ಕಟ್ಕೊಂಡ್ಬಿಟ್ಟಿರುತ್ತೆ. ಬಟ್ ಇದನ್ನು ಆವಾಗ ಅವಾಗ ನೀವು ಚೇಂಜ್ ಮಾಡಿದ್ರೆ ಒಳ್ಳೆಯದು. ಮೂರು ತಿಂಗಳು ಆರು ತಿಂಗಳು ಒಂದು ಸಲ ಚೆಕ್ ಮಾಡಿ, ತುಂಬ ಗಲೀಜಿತ್ತು ಅಂದರೆ ಚೇಂಜ್ ಮಾಡಿ. ಇದಾದರೂ ಪರವಾಗಿಲ್ಲ, ಒಂದು ಸ್ವಲ್ಪ ಪರವಾಗಿಲ್ಲ, ಸಿಕ್ಸ್ ಮಂತ್ ಆಗಿದೆ ಆದ್ರೂ ಇದು ಪರವಾಗಿಲ್ಲ, ನೀರು ಚೆನ್ನಾಗಿದೆ ಇದು ಸ್ವಲ್ಪ, ಓಕೆನಾ. ಇದು ನೋಡಿ ಸಿಕ್ಸ್ ಮಂತಿಗೆ ಒಂದು ಸಲ ನೀವೇ ಆದರೆ ನೀವೇ ಮಾಡ್ಕೊಳ್ಳಿ, ಇಲ್ಲ ನಮಗೆ ಕಾಲ್ ಮಾಡಿ ನಾವು ಕಳಿಸ್ಕೊಡ್ತೀವಿ ಏನೇ ಸಮಸ್ಯೆ ಇದ್ರೂ. ಇದು ಕ್ಲೀನ್ ಮಾಡ್ಕೋಬೇಕು ನೀಟಾಗಿ. ನೋಡಿ ಇದ್ರೊಳಗಡೆ ಸ್ವಲ್ಪ ಬ್ಲ್ಯಾಕ್ ಬ್ಲ್ಯಾಕ್ ಇದೆ ನೋಡಿ, ಬ್ರೌನ್ ಕಲರು, ಅದು ಗಲೀಜದು. ಬೇಕಿಂಗ್ ಸೋಡಾ, ಅಡುಗೆ ಸೋಡಾ ಇರುತ್ತಲ್ಲ, ಅದನ್ನು ಹಾಕ್ಬಿಟ್ಟು ಕ್ಲೀನ್ ಮಾಡ್ಕೊಳ್ಳಿ. ಅಡುಗೆ ಸೋಡಾ ಮತ್ತು ನಿಂಬೆಹಣ್ಣು ನಿಮ್ಮ ಇಷ್ಟ, ಅದನ್ನ ಹಾಕ್ಕೊಂಡು ಕ್ಲೀನ್ ಮಾಡಿಕೊಂಡ್ರೆ ಒಳ್ಳೆಯದು, ಸ್ವಲ್ಪ ನೀಟಾಗಿ ಕ್ಲೀನ್ ಆಗುತ್ತೆ. ಅದನ್ನು ನೋಡಿ ನಿಂಬೆಹಣ್ಣು ಹಾಕ್ಕೊಂಡು ಕ್ಲೀನ್ ಮಾಡ್ಕೊಳ್ಳಿ, ನೀಟಾಗಿ ಕ್ಲೀನ್ ಆಗುತ್ತೆ ಅಷ್ಟೇ. ಇದು ನೀವೊಂದು ತ್ರೀ ಮಂತ್ಸ್ಗೆ ಒಂದು ಸಲ ಮಾಡಿಸ್ಕೊಂಡ್ರೆ ಒಳ್ಳೆಯದು, ಯಾಕೆಂದರೆ ಒಳಗಡೆ ಫಿಲ್ಟ್ರುಗಳು ನಿಮಗೆ ಸೇಫ್ಟಿ ಇರುತ್ತೆ, ನೀಟಾಗಿ ಫಿಲ್ಟ್ರ್ ಆಗುತ್ತೆ. ಕೆಲವೆಲ್ಲ ಒಗ್ರೊಗ್ರು ಹೊಡೆಯುತ್ತೆ ಅಥವಾ ನೀರು ಟೇಸ್ಟ್ ಚೇಂಜ್ ಆಗಿದೆ ಅಂತಾರೆ. ಫಸ್ಟ್ ಇದನ್ನು ನಾವು ನೀಟಾಗಿ ಮೇಂಟೈನ್ ಮಾಡಿದ್ರೆ ಒಳಗಡೆ ಬರುವಂಥ ಫಿಲ್ಟ್ರುಗಳು ಹಾಳಾಗಲ್ಲ. ನೀವು ವರ್ಷಕ್ಕೆ ಒಂದು ಸಲನಾದರೂ ಎಲ್ಲ ಫಿಲ್ಟ್ರುಗಳ್ನ ಚೇಂಜ್ ಮಾಡಿಸ್ಕೊಳ್ಳೋದು ತುಂಬ ಉತ್ತಮ. ನಮ್ದು ಎರಡು ವರ್ಷ ಮೂರು ವರ್ಷವರೆಗೂ ಏನೂ ಆಗಿಲ್ಲ ಚೆನ್ನಾಗಿದೆ ಅಂತ ಹೇಳ್ಬಿಡಕ್ಕೆ ಹೋಗಬೇಡಿ. ವರ್ಷಕ್ಕೊಂದು ಸಲ ಚೇಂಜ್ ಮಾಡಿಸ್ಕೊಂಡ್ರೆ ಆ ಫಿಲ್ಟ್ರು ವ್ಯಾಲಿಡಿಟಿನೇ ಒಂದು ವರ್ಷ. ಚೇಂಜ್ ಮಾಡಿದ್ರೆ ತುಂಬ ಒಳ್ಳೆಯದು, ಆರೋಗ್ಯಕ್ಕೆ ಒಳ್ಳೆಯದು, ಓಕೆನಾ. ವಾಷರ್ ಇಂಪಾರ್ಟೆಂಟ್ ಇದು, ನೀಟಾಗಿ ಕ್ಲೀನ್ ಮಾಡಿಬಿಟ್ಟು ನೀಟಾಗಿ ಹಾಕಬೇಕು, ಇಲ್ಲ ಅಂದರೆ ಅದು ಲೀಕೇಜ್ ಬಂದ್ಬಿಡುತ್ತೆ. ಅಕ್ವಾದು ಫ್ರೀ ಫಿಲ್ಟರ್ ಅಂತೀವಿ ಇದನ್ನು ನಾವು. ಫೈವ್ ಮೈಕ್ರಾನ್ ಬರುತ್ತೆ. ಐಟಮ್ ಚೆನ್ನಾಗಿದೆ ಇದು, ಒಂದು ಸ್ವಲ್ಪ ದಪ್ಪ ಇರುತ್ತೆ, ನೋಡ್ಕೊಂಡು ತೊಗೊಳ್ಳಿ, ಕ್ವಾಲಿಟಿ ಚೆನ್ನಾಗಿರುತ್ತೆ ಅದು. ನೀಟಾಗಿ ಸ್ಟ್ರೈಟಾಗಿ ಫಿಟ್ ಮಾಡಿಬಿಟ್ಟು, ಆ ರಬ್ಬರ್ ಅಂದರೆ ರಬ್ಬರ್ ತುಂಬ ತುಂಬ ಇಂಪಾರ್ಟೆಂಟು, ಆ ರಬ್ಬರ್ ನೋಡಿಕೊಂಡು ಫಿಟ್ ಮಾಡಿ, ಸರಿನಾ. ನಮ್ಮ ಕಸ್ಟಮರ್ ನೋಡಿ, ಇವರು ನೀರು ತುಂಬ ಸೇವ್ ಮಾಡ್ತಾಯಿದ್ದಾರೆ, ಖುಷಿ ಆಯಿತು ಇದನ್ನು ನೋಡಿಬಿಟ್ಟು. ಕೆಲವರೆಲ್ಲ ಹಾಗೆ ಸಿಂಕಲ್ಲಿ ಬಿಟ್ಬಿಡ್ತಾರೆ, ವೇಸ್ಟ್ ಮಾಡ್ತಾರೆ. ಇವರು ಒಂದು ಬಿಂದಿಗೆಯಲ್ಲಿ ನೀರು ತುಂಬಿಕೊಂಡು ಯೂಸ್ ಮಾಡ್ತಾರೆ, ಪಾತ್ರೆ ತೊಳೆಯೋಕ್ಕೆ ಅಥವಾ ನೆಲ ಒರ್ಸೋಕ್ಕೆ ಯೂಸ್ ಮಾಡ್ತಾರೆ.
ಲೈಟ್ ಆನ್ ಮಾಡಿ.
ನೀರು ಸೇವ್ ಮಾಡಿ ಮಾಡಿ ಹಾಗೆ ನಮ್ಮನ್ನು ಫಾಲೋ ಮಾಡಿ ಇನ್ನೂ ಹೆಚ್ಚಿನ ವೀಡಿಯೋಗಾಗಿ. Thank you.